ಸರ್, ಸಾಮಾನ್ಯವಾಗಿ ಹುಟ್ಟುಹಬ್ಬ ಅಂದಾಗ ಅಥವಾ ಅವರ ಜನ್ಮದಿನಾಚರಣೆ ಅಂದಾಗ ಅವ್ರ ತಂದೆ ತಾಯಿ ಜೊತೆನೋ ಅವ್ರ ಫ್ಯಾಮ್ಲಿ ಜೊತೆಗೋ ಇಲ್ಲೆಲ್ಲ ಬೇರೆ ಫಾರಿನ್ಗೆ ಹೋಗಿ ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಆಚರಣೆ ಮಾಡ್ತಾರೆ. ಆದರೆ ಸಿ ಎಂ ಫೈಝ್ ಅವರು ಕ್ಷೇತ್ರದಲ್ಲೇ ಇದ್ದು ಕಾರ್ಯಕರ್ತರ ಜೊತೆಗೆ ಈ ಒಂದು ಹುಟ್ಟುಹಬ್ಬದ ಸಮಾರಂಭವನ್ನು ಮಾಡ್ಕೋತಾ ಇದ್ದಾರೆ. ಏನು ಹೇಳಕ್ಕೆ ಇಷ್ಟಪಡ್ತೀರ ಅವ್ರ ಬಗ್ಗೆ?
ಎಲ್ಲರಿಗೂ ನಮಸ್ಕಾರ, ಸಬ್ಬು ಸಲಾಮ್ ಅಲೈಕುಮ್. ಇವತ್ತಿನ ದಿವಸ ಸಿ ಎಂ ಫೈಝ್ ಸಾಹೇಬ್ರಿಗೆ ನಲವತ್ತು ವರ್ಷ ಆಯಿತು, ನಲವತ್ತೊಂದು ವರ್ಷ ಕಾಲಿಟ್ಟಿದ್ದಾರೆ. ಅವ್ರಿಗೇನು ಸವಣೂರು ಸಿಗ್ಗಾಂವ್ ಮತಕ್ಷೇತ್ರ ಜನ ಕಡೆ ನಾವು ಹೋಗಿ ಹುಟ್ಟುಹಬ್ಬ ಆಚರಣೆ ಮಾಡಬೇಕು. ಇದರ ಮುಂಚೆ ನಾವು ನಮ್ಮ ಫ್ಯಾಮಿಲಿ ಒಳಗೆ ನಮ್ಮ ತಂದೆ ತಾಯಿ, ನಮ್ಮ ತಂಗಿ, ನಮ್ಮ ಮಾವ ಕೂಡ ನಾವು ಆಚರಣೆ ಮಾಡಿದ್ದೀವಿ ಹುಟ್ಟುಹಬ್ಬ. ಇವತ್ತು ನಾವು ಸವಣೂರು ಶಿಗ್ಗಾಂವ್ ತಾಲೂಕದಾಗ ಹೋಗಿ ನಾವು ಆಚರಣೆ ಮಾಡಬೇಕು. ಅಷ್ಟು ಪ್ರೀತಿ ಅವ್ರಿಗೆ ಇಲ್ಲೇ ಇದೆ, ಅದಕ್ಕೆ ಇಲ್ಲೇ ಮಾಡಾಕಂತಿದ್ದಾರೆ ಹುಟ್ಟಹಬ್ಬ ಅವರು.
ಕ್ಷೇತ್ರದಲ್ಲಿ ಓಡಾಟ ಹೆಂಗೆ ನಡ್ತಿದೆ ಅವ್ರದ್ದು?
ಭಾಳ ಚಲೋ, ಎಲ್ಲ ಕಡೆ ಹೋಗಿದ್ದಾರೆ ಅವರು, ಎಲ್ಲ ಕಡೆ ಅಡ್ಡಾಡಕುಂತಾರೆ, ಎಲ್ಲ ಸಮಾಜದವರು welcome ಮಾಡಾಕುಂತಿದ್ದಾರೆ. ಇಂಥ ವ್ಯಕ್ತಿ ನಮ್ಮ ಕಡೆ ಬಂದಿಲ್ಲ. ಹೊಸ ಚೈತನ್ಯ, ಹೊಸ ಮುಖ, ಹೊಸ ಅಭಿವೃದ್ಧಿ ಮಾಡ್ತಾರೆ ಅಂತ ಅವ್ರಿಗೆ ನಂಬಿಕೆ ಇದೆ. ಎಲ್ಲರ ಕಡೆ ಭಾಳ ಚಲೋ ರೆಸ್ಪಾನ್ಸ್ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ಇವ್ರಿಗೆ ಟಿಕೆಟ್ ಕೊಡಬೇಕು, ನಾವು ಗೆಲ್ಲಿಸ್ತೀವಿ ಅಂತೇಳಿ ಎಲ್ಲ ಪಕ್ಷದವರು, ಎಲ್ಲ ಜಾತಿದವರು, ಎಲ್ಲ ಸಮಾಜದವರು ಇವರಿಗೆ ಲೈಕ್ ಮಾಡಿದ್ದಾರೆ.
ಈಗ ನಿಮ್ಮ ನಿಮ್ಮಲ್ಲೇ ನಾಯಕರು ಇದ್ದಾರೆ, ಟಿಕೆಟ್ ಬೇಕಂತ ಇದ್ದಾರೆ.
ಹೌದು.
ಅವ್ರನ್ನ ಬಿಟ್ಟು ಇವ್ರಿಗೆ ಕೊಟ್ರೆ ಅವ್ರು ಹೆಂಗೆ ಸಪೋರ್ಟ್ ಮಾಡ್ತೀರಾ? ಅವ್ರು ಮಾಡ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಇದರ ಮುಂಚೆ ನಾಲ್ಕು ಸಲ ಒಬ್ಬರು ಕೊಟ್ಟಿದ್ದಾರೆ, ನಾಲ್ಕು ಸಲ ಸುತ್ತಿದ್ದಾರೆ. ಈ ಮತ್ತೊಬ್ರಿಗೆ ಕೊಟ್ಟಿದ್ದಾರೆ. ಅವರು ಬೇರೆಯವರು ಕಾಂಗ್ರೆಸ್ದವರು. ಇದು ಮೇನ್ ಸೋಲ್ಸಕ್ಕೆ ಕಾರಣ ಹೋದ್ ಸಲ, ಈ ಹೋದ್ ಸಲ ಏನೈತಲ್ಲ, ಕಾಂಗ್ರೆಸ್ ಟಿಕೆಟ್ ಕೊಟ್ಟರು, ಕಾಂಗ್ರೆಸ್ ಸೋಲ್ಸಿದ್ದು ಕಾಂಗ್ರೆಸ್ ಕಡೆಯಿಂದ, ಮತ್ತು ಬೇರೆ ಕಡೆಯಿಂದ ಇಲ್ಲ. ಈ ವ್ಯಕ್ತಿಗೆ ಎಲ್ಲ ಜನ, ಎಲ್ಲ ಲೀಡರ್ ಸಪೋರ್ಟ್ ಮಾಡ್ತಾರೆ ಅಂತೇಳಿ ನಮಗೆ ನಂಬಿಕೆ ಇದೆ.
ಈಗ ಇದು ಈಗ ಒಂದು ಚುನಾವಣೆ ಅಂತಂದಾಗ ಎಲ್ಲವನ್ನು ನೋಡೋದು ಬೇಡ. ಸಾಮಾನ್ಯವಾಗಿ ನಾನು ಒಂದು ಹೇಳ್ತಾ ಹೋಗ್ತೀನಿ, ನಿಮ್ಮ ಪುರಸಭೆ ಎಲೆಕ್ಷನ್ನೇ ತೊಗೊಳ್ಳೋಣ, ಹೇಗೆ ನಡೀತು ನಿಮಗೆ, ನಿಮ್ಮ ಗಮನಕ್ಕೆ ಬಂದ?
ನೋಡ್ರಿ, ನಾವು ಇಪ್ಪತ್ತು ವರ್ಷದಿಂದ ನಾವು ಪುರಸಭೆ ರಾಷ್ಟ್ರದಾಗ ನಾವು ಅದೀನಿ. ಅಲ್ತಾಫ್ ದುಕಾನ್ದ ನಾನು ಮುನ್ಸಿಪಾಲ್ಟಿ ಎಷ್ಟು ಚೇರ್ಮನ್. ಇಲ್ಲ ಇಪ್ಪತ್ತು ವರ್ಷದಿಂದ ನಾನು ಒಳಗೊಂತೀನಿ ಮುನ್ಸಿಪಾಲ್ಟಿಗೆ ಮೆಜಾರಿಟಿ ಕಾಂಗ್ರೆಸ್ ಇರ್ತಿದ್ದೆ. ಆಗದು ಮುನ್ಸಿಪಾಲ್ಟಿ ಎಲೆಕ್ಷನ್ ಅಧ್ಯಕ್ಷ ಪದ B J P B J P support. ಈಗ ನಾವು ನಮ್ಮ ಸಿ ಎಂ ಫೈಝ್ ಸಾಹೇಬ್ ಏನು ಬಂದಾರಲ್ಲ, ಇದು ಹೊಸ ಒಂದು ಇದು ಆಶಾಕಿರಣ ಕಾಣ್ತಾ ಇದೆ ಈ ತಾಲೂಕಿನಲ್ಲಿ. ಅವ್ರು ಬಂದ ಕೂಡ ನಾವು ಕಾಂಗ್ರೆಸ್ ನಾವು ಕಾಂಗ್ರೆಸ್ ಸೇರಿದ್ದೀವಿ, ನಾವು ಜೆ ಡಿ ಎಸ್ ಇದ್ದೀವಿ, ನಾವು ಕಾಂಗ್ರೆಸ್ ಸೇರಿದ್ದೀವಿ. ಅವ್ರು ಬಂದ ಕೂಡಲೇ ನಮ್ಮ ಪುರಸಭೆ ಕಾಂಗ್ರೆಸ್ ಆಗೈತಿ. ನೋಡಿ ನೀವು, ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಮೆಜಾರಿಟಿ ಇದೆ ಇಲ್ಲಿ. ಎಲ್ಲ ಲೀಡರ್, ಹಳೆ ಲೀಡರ್ ಇದ್ದಾರೆ. ಕಾಂಗ್ರೆಸ್ದಾಗ ಏನ್ ಕೆಲಸ ಮಾಡಿಲ್ಲ ಮುನ್ಸಿಪಾಲ್ಟಿಗೆ, ಬರೀ ಬಿಜೆಪಿ ಮುನ್ಸಿಪಾಲ್ಟಿ. ಅದು ಯಾಕಾಯ್ತು? ಕಾಂಗ್ರೆಸ್ದವರು ಕಾಂಗ್ರೆಸ್ ಜನ ನಮಗಿಲ್ಲ, ಆ ಥರ ಆಗೈತಿ. ಈ ಸಿ ಎಂ ಫೈಝ್ ಸಾಹೇಬ್ ಏನು ಬಂದಾರಲ್ಲ ಅಲ್ಲಿ ನಮ್ಮ ಕ್ಷೇತ್ರಕ್ಕೆ, ಭಾಳ ಒಳ್ಳೆ ಆಗೈತಿ. ಅದು ಅವ್ರ ನೇತೃತ್ವದಲ್ಲಿ ಕಾಂಗ್ರೆಸ್ ಆಗೈತಿ ನೋಡ್ರಿ.
ನಾವು ಪುರಸಭೆದಾಗ ನಾವು ಮೆಂಬರ್ ಅದೀವಿ, ಮಾಜಿ ಚೇರ್ಮನ್ ನಾವು, ನಾವು ಕಾಂಗ್ರೆಸ್ ಸೇರಿದ್ವಿ. ಈಗ ಯಾರು ಸಿ ಎಂ ಫೈಝ್ ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರಿದ ಮಾಡಿ ತಗಡಿದ ನಿಮ್ಗೆ ಗೊತ್ತಿದೆ.
ಹ್ಞೂ ಹೌದು,
ನಮ್ಮ ಇವರು ಬೈದ್ರಲ್ಲ ದಿಲ್ಲಿದಿಂದ ಮೇಯರ್ ಜಯಕುಮಾರ್ ಅವ್ರ ನೇತೃತ್ವದಲ್ಲಿ ನಾವು ಕಾಂಗ್ರೆಸ್ ಸೇರಿದ್ರು ಮೊನ್ನೆ ಸಿ ಎಂ ಫೈಝ್ ನೇತೃತ್ವದಲ್ಲಿ.
ಮಯೂರ್ ಮಯೂರ್ ಜಯಕುಮಾರ್ ಅವರು. ಹ್ಞೂ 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 ಹ್ಞೂ
ಈ ಪುರಸಭೆ ಕಾಂಗ್ರೆಸ್ ಆಯಿತು. ಈ ಕಾಂಗ್ರೆಸ್ ಹವಾ ಇಲ್ಲೇ ಸೌಂಡ್ ಸಿಕ್ಕೊಂಡಾಗ ಯಾರು ಸಂಬಂಧ ಸಿ ಎಂ ಫೈಝ್.
ಇದು ಶುಭಾರಂಭ ಅಂತೀರಿ ನೀವು.
ಹೌದು, ಇವತ್ತು ಅವ್ರದ್ದು ಹುಟ್ಟಹಬ್ಬ.
ಹ್ಞೂ ಇಲ್ಲಿಂದನೇ ಶುಭಾರಂಭ ಆಗಿದೆ ಅಂತ. ಹಾಂ,
ಈ ಹುಟ್ಟಹಬ್ಬ ಅವ್ರು ನಾಲ್ಕು ವರ್ಷ ಆಯಿತು, ನಾಲ್ಕು ಒಂದನೇ ವರ್ಷ ಈಗ.
ಹ್ಞೂ
ನೀವು ಗೊತ್ತು ಮಾಡ್ಕೊರಿ, ನೀವು ರಿಪೋರ್ಟರ್ದವರು, ನೀವು ಪ್ರೆಸ್ದವರು, ನಿಮ್ ನೋಡ್ಕೊರಿ ನೀವು.
ಹ್ಞೂ
ಈಗ ನಮ್ಮ ಹವಾ ಕಾಂಗ್ರೆಸ್ ಹವಾ ನಡೆದಿದೆ. ಈಗ ಸಿ ಎಂ ಫೈಜ್ಗೆ ಟಿಕೆಟ್ ದೇವ್ ಎಲ್ಲ ಹೈಕಮಾಂಡ್ ಕೊಡ್ತಿದ್ದಾರೆ, ಅವರು ಕಾಂಗ್ರೆಸ್ನಲ್ಲಿ ಎಮ್ ಎಲ್ ಎ ಆಗ್ತಾರೆ.
ಹ್ಞೂ ಹ್ಞೂ
ಯಾಕಂದ್ರೆ ಮುನ್ಸಿಪಾಲ್ಟಿನೇ ಕಾಂಗ್ರೆಸ್ ಆಗಿದ್ದು ಈಗ ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಆಗಿಲ್ಲ ಇಲ್ಲಿ.
ಹ್ಞೂ ಹ್ಞೂ
ಈ ಸಿ ಎಂ ಫೈಝ್ ಏನು ಬಂದ್ರಲ್ಲ, ಇಲ್ಲಿ ಕಾಂಗ್ರೆಸ್ ಪುರಸಭೆ ಆಯಿತು.
ಈಗ ಮೊನ್ನೆ ಜಮೀರ್ ಅಹಮದ್ ಅವ್ರು ಬಂದಾಗ ಒಂದು ನಾಲ್ಕು ಜನದ ಹೆಸರು ಹೇಳ್ತಾರೆ.
ಹೌದು ಹೌದು
ನಾಲ್ಕು ಜನದ ಹೆಸರಲ್ಲಿ ಸಿ ಎಂ ಫೈಝ್ ಅವ್ರ ಹೆಸರನ್ನು ಕೂಡ ಹೇಳ್ತಾರೆ. ನಮ್ಮ ಸಿ ಎಂ ಇಬ್ರಾಹಿಂ ಅವರ ಪುತ್ರನೊಬ್ಬ ಇದ್ದಾರೆ, ಅವ್ರಿಗೂ ಟಿಕೆಟ್ ಆಕಾಂಕ್ಷಿ ಇದ್ದಾರೆ ಅನ್ನೋ ಒಂದು ಮಾತನ್ನು ಹೇಳ್ತಾರೆ.
ಹೌದು ಪುತ್ರ.
ಹಂಗೆ ಹೇಳ್ಬೇಕಂದ್ರೆ ಕ್ಷೇತ್ರದಲ್ಲಿ ಓಡಾಡಿರ್ಬೇಕು ಅಥವಾ ಗುರುತಿಸ್ಕೊಂಡಾಗ್ಲೇ ಇವ್ರ ಗಮನಕ್ಕೂ ಬಂದಿರುತ್ತೆ ಅಂತ ಅನ್ಕೊಳ್ಳೋಣ. ಓಕೆ, ಓಡಾಡ್ತಾ ಇದ್ದಾರೆ ಸಿ ಎಂ ಫೈಝ್ ಅವರು. ಓಡಾಟದಲ್ಲಿ ಜನರಿಗೆ ಏನು ಬೇಕು ಮೂಲಭೂತ ಸೌಕರ್ಯ ಅನ್ನೋದನ್ನು ಕಂಡುಹಿಡಿದಿದ್ದಾರೆ. ಏನು ಮಾಡ್ಬೇಕಂತ ಇದ್ದಾರೆ ಮುಂದಿನ ದಿನಗಳಲ್ಲಿ. ಹಿಂಸರಿ
ಈಗ ಜಮೀರ ಮಧ್ಯೆ ಏನು ಅವರೆಲ್ಲ ಸರ್ವೆ ಮಾಡ್ಕೊಂಡಾರಿ, ಅವ್ರಿಗೆ ಗೊತ್ತಿದೆ.
ಅವ್ರ ಗಮನಕ್ಕೆ ಬಂದಿದೆ. ಹ್ಞೂ ಹ್ಞೂ
ಈಗ ಮೊದಲಿನ ಕಾಂಗ್ರೆಸ್ದವ್ರು ಯಾರಿದ್ರು, ಈ ಕಾಂಗ್ರೆಸ್ ಹೆಂಗಿದೆ ಇಲ್ಲಿ ತಾಲೂಕಿನಲ್ಲಿ. ಈ ಸಿ ಎಂ ಫೈಝ್ ಸಾಹೇಬ್ರು ಬಂದಾರಲ್ಲ, C M C M Ibrahim ಅವ್ರ ಮಗ ಸಿ ಎಂ ಫೈಝ್ ಅವ್ರದ್ದು ಹೆಸರು ಹೆಂಗೈತಿ ಎಲ್ಲ ಹಳ್ಳಿದಾಗೆ ಅವರೆಲ್ಲ ಸರ್ವೆ ಮಾಡಿದ್ದಾರೆ.
ಹ್ಞೂ
ಅದಕ್ಕೆ ಅವರು ಹೇಳಿದ್ದಾರೆ ಇಲ್ಲಿ ಕಾಂಗ್ರೆಸ್ ಗೆಲ್ಲೋದು ಖಚಿತ, ಮತ್ತು ಸಿ ಎಂ ಫೈಝ್ ಇಲ್ಲಿ ಆಕಾಂಕ್ಷಿ ಅದಾರ ಅಂತ ಹೇಳ್ಯಾರ ಮೊನ್ನೆ ಟಿವಿದಾಗ ನಾವು ನೋಡ್ವಿ.
ಹೌದು, ಹೇಳಿದ್ದಾರೆ. ಹ್ಞೂ ಹ್ಞೂ
ನಿಮಗೆ ಅಂದಾರೆ, ಅದೇ ಸಿ ಎಂ ಫೈಝ್ ಇಲ್ಲಿ ಆಕಾಂಕ್ಷಿ ಅದಾರ ರೀ ಅಂತ ಹೇಳಿ ನಿಮ್ಗೆ ಹೇಳ್ಯಾರ.
ಹ್ಞೂ ಹ್ಞೂ
ಅವ್ರ ಗಮನಕ್ಕೈತಿ. ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಸಿ ಇವರು ನಮ್ಮ ಜಮೀರ್ ಅಹಮದ್ ಸಾಹೇಬ್ರು ಎಲ್ಲ ಗೊತ್ತಿದೆ. ಇಲ್ಲಿ ಯಾರಿಗೆ ಕೊಟ್ಟರೆ ಟಿಕೆಟ್ ಕಾಂಗ್ರೆಸ್ ಗೆಲ್ತೈತಿ ಗೊತ್ತಿದೆ. ಅವರು ಸಿ ಎಂ ಫೈಝ್ ಪರವಾಗಿದ್ದಾರೆ, ಸಿ ಎಂ ಫೈಝ್ ಅವ್ರು ಟಿಕೆಟ್ ಕೊಡ್ತಾರೆ, ನಂಬಿಕೆ ಇದೆ ನಮಗೆ ಕಾಂಗ್ರೆಸ್ ಗೆಲ್ತೈತಿ. ಯಾಕಂದರೆ ಪುರಸಭೆ ರೀ, ಸೌಂದರ್ಯ ಪುರಸಭೆ ಬಿ ಜೆ ಪಿ ಬರೀ ಬಿ ಜೆ ಪಿ ಇಲ್ಲೇ ಈ ಕಾಂಗ್ರೆಸ್ ಆಗೈತಿ.
ಈ ಸರಿ ಬದಲಾವಣೆ ಆಗಿದೆ.
ಸಿ ಎಂ ಸಾಹೇಬ್ರ ಹವಾ ಇದು, ಸಿ ಎಂ ಫೈಝ್ ಹವಾ ಹವಾ ಇದು.
ಹ್ಞೂ
ಅವ್ರು ಬಂದ ಕೂಡಲೇ ಕಾಂಗ್ರೆಸ್ ಆಗಿದ್ದು ನೋಡ್ರಿ, ಬೊಂಡಿಗೆ ಆಗ್ಬಿಟ್ಟಿದೆ ಸೌಂದರ್ಯ ಪುರಸಭೆಗೆ.
ಹ್ಞೂ ಹ್ಞೂ ಹ್ಞೂ.
ಈಗ ಅವರು ಎಮ್ ಎಲ್ ಎ ಆಗೋದು ಖಚಿತ.
ಓಕೆ.